ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಸದ್ಯ ನಮ್ಮ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿಸುವಂತಹ ಒಂದು ವಾರ್ತೆ ಬರ್ತಾ ಇದೆ. ಅದೇ ಧರ್ಮಸ್ಥಳದ ಪ್ರಕರಣದಲ್ಲಿ ಧರ್ಮಸ್ಥಳದಲ್ಲಿ ಹಲವಾರು ಸಾವು ನೋವುಗಳು, ಹಲವಾರು ಅತ್ಯಾಚಾರ ಕೊಲೆಗಳು, ಇವೆಲ್ಲದಕ್ಕೂ ಪರಿಹಾರ ಆಗಬೇಕು ಅಂತ ಏನು ಹೋರಾಟ ಮಾಡ್ತಾ ಇದ್ರು. ಮಾತ್ರವಲ್ಲ, ಒಂದು ಸಾಕ್ಷಿದಾರ ಬಂದು ನಾನು ಮಾಡಿದಂತಹ ತಪ್ಪನ್ನು ಇವತ್ತು ಹೇಳಲಿಕ್ಕೆ ಸಿದ್ಧ ಇದ್ದೇನೆ, ಸಾಕ್ಷಿ ಹೇಳಲಿಕ್ಕೆ ಸಿದ್ಧ ಇದ್ದೇನೆ ಅಂತ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳನ್ನು ಕೊಟ್ಟಿದ್ದ. ಇವಾಗ ಹತ್ತು ಹದಿನಾರು ಹದಿನೆಂಟು ದಿವಸಗಳಾಯಿತು, ಯಾವುದೇ ತನಿಖೆಗಳು ನಡೀತಾ ಇರಲಿಲ್ಲ, ಜನರ ಆಕ್ರೋಶ ವ್ಯಕ್ತ ಆಗ್ತಾ ಇತ್ತು. ಈ ಎಲ್ಲದರ ನಡುವೆ ಕೊನೆಯದಾಗಿ ಏನು ಬೇಕಿತ್ತು, ಸಾಕ್ಷಿದಾರರ ವಕೀಲರಿಗೆ ಏನು ಅವಶ್ಯಕತೆ ಇತ್ತೋ, ಅವರ ಕೋರಿಕೆ ಏನಾಗಿತ್ತೋ ಅದೇ ರೀತಿಯಲ್ಲಿ ಡಾಕ್ಟರ್ ಮೊಹಂತಿ ಅವರ ನೇತೃತ್ವದಲ್ಲಿ, ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ಇವತ್ತು ತನಿಖೆಗೆ ರಾಜ್ಯ ಸರ್ಕಾರ ಆದೇಶ ನೀಡಿದೆ. ಅಂದರೆ ನಾಲ್ಕು ಜನರನ್ನೊಳಗೊಂಡಂತಹ ಒಂದು ತನಿಖಾ ತಂಡ, ಅದರಲ್ಲಿ ಡಾಕ್ಟರ್ ಪ್ರಣವ್ ಮೊಹಂತಿ ಅವರಿದ್ದಾರೆ. ಅವರ ನೇತೃತ್ವದಲ್ಲಿ ಇವತ್ತು ಈ ಒಂದು ತನಿಖೆ ಆರಂಭ ಮಾಡಬೇಕಾಗಿ ಆದೇಶ ಬಂದಿದೆ. ಧರ್ಮಸ್ಥಳ ನಿಗೂಢ ಪ್ರಕರಣಗಳ ತನಿಖೆಗೆ ಹಿರಿಯ I P S ಅಧಿಕಾರಿ ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ ನಾಲ್ಕು ಜನರ ಎಸ್ I T ತಂಡ ಈಗಾಗಲೇ ರಚನೆ ಆಗಿದೆ. ಇದು ಸದ್ಯ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಕಳೆದ ಎರಡು ದಶಕಗಳಲ್ಲಿ ನಡೆದಿದೆ ಎನ್ನಲಾದ ಮಹಿಳೆಯರ ಮತ್ತು ವಿದ್ಯಾರ್ಥಿನಿಯರ ಮೇಲಿನ ದೌರ್ಜನ್ಯ, ನಿಗೂಢ ಸಾವು ಮತ್ತು ನಾಪತ್ತೆ ಪ್ರಕರಣಗಳ ಸಮಗ್ರ ತನಿಖೆಗಾಗಿ ರಾಜ್ಯ ಸರ್ಕಾರವು ಹಿರಿಯ I P S ಅಧಿಕಾರಿ ಡಾಕ್ಟರ್ ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ನಾಲ್ವರ ಸದಸ್ಯರ ವಿಶೇಷ ತನಿಖಾ ತಂಡವನ್ನು ರಚಿಸಿ ಆದೇಶವನ್ನು ಹೊರಹಾಕಿದೆ. ಸಾಕಷ್ಟು ಒತ್ತಡಗಳಿದ್ವು. ಮೊನ್ನೆ ದಿನ ಪತ್ರಿಕಾಗೋಷ್ಠಿಯಲ್ಲಿ ಸಿದ್ದರಾಮಯ್ಯ ಅವರನ್ನ ಪ್ರಶ್ನೆ ಕೂಡ ಮಾಡಲಾಗಿತ್ತು. ಒತ್ತಡಗಳಿವೆ, ಆ ರಾಜ್ಯ ಸರ್ಕಾರದ ಮೇಲೆ ಯಾರಾದರೂ ಒತ್ತಡ ಹಾಕ್ತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆಗೆ ಯಾವುದೇ ಒತ್ತಡಕ್ಕೆ ಮಣಿ ಮಣಿಯುವಂತಹ ಸರ್ಕಾರವೇ ನಮ್ದಲ್ಲ, ಯಾರು ಒತ್ತಡ ಹಾಕಿದ್ರು don't care ಅನ್ನುವಂತಹ ಒಂದು ರೀತಿಯಲ್ಲಿ ಮಾತಾಡಿದರು. ಅದೇ ರೀತಿಯಲ್ಲಿ ಪೊಲೀಸರಿಗೆ, ತನಿಖಾ ತಂಡದವರಿಗೆ ಅವಶ್ಯಕ ಅಂತಿದ್ರೆ ತನಿಖಾ ತಂಡವನ್ನು ರಚಿಸುವಲ್ಲಿ ನಾವು ಯಾವುದೇ ಎಡವಟ್ಟು ಮಾಡೋದಿಲ್ಲ, ಎಸ್ I T ತಂಡವನ್ನು ರಚನೆ ಮಾಡೇ ಮಾಡ್ತೀವಿ ಅಂತ ಹೇಳಿದರು. ಅದೇ ರೀತಿಯಲ್ಲಿ ಎರಡು ದಿವಸಗಳಲ್ಲಿ ಇವತ್ತು ರಚನೆ ಆಗ್ತಾ ಇದೆ. ಇದೊಂದು ಒಂದು ರೀತಿಯಲ್ಲಿ ಹೋರಾಟಗಾರರಲ್ಲಿ ಹೋರಾಟದ ಕಿಚ್ಚು ಹೆಚ್ಚಾಗ್ತಾ ಇದೆ. ಅಂದರೆ ಹೋರಾಟಕ್ಕೆ ಸರ್ಕಾರ ಮಣಿದಂತಾಗಿದೆ. ಏನೇ ಆದರೂ ಇವತ್ತು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ನೀಡಿದ ವರದಿಯನ್ನು ಗಂಭೀರವಾಗಿ ಪರಿಗಣಿಸಿರುವಂತಹ ಸರ್ಕಾರ ಈ ಮಹತ್ವದ ನಿರ್ಧಾರ ಕೈಗೊಂಡಿದೆ. ಧರ್ಮಸ್ಥಳದ ಬಳಿ ನೂರಾರು ಶವಗಳನ್ನು ಹೂಳಲಾಗಿದೆ ಎಂಬ ವ್ಯಕ್ತಿಯೊಬ್ಬರ ನ್ಯಾಯಾಲಯದ ಹೇಳಿಕೆ, ಮಾನವ ತಲೆಬುರುಡೆ ಪತ್ತೆಯಾದ ಬಗ್ಗೆ ಮಾಧ್ಯಮಗಳು ವರದಿ ಹಾಗೂ ನಾಪತ್ತೆಯಾದ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬರ ಕುಟುಂಬದ ಹೇಳಿಕೆಯನ್ನು ಆಯೋಗವು ಈ ಒಂದು ಪತ್ರದಲ್ಲಿ ಉಲ್ಲೇಖ ಮಾಡಿತ್ತು. ಅಂದರೆ ಎರಡು ಸಾವಿರದ ಮೂರು, ಎರಡು ಸಾವಿರದ ಎರಡು, ಎರಡು ಸಾವಿರದ ಮೂರರಲ್ಲಿ ಅನನ್ಯ ಭಟ್ ಎನ್ನುವಂತಹ ವ್ಯಕ್ತಿ ಹೆಣ್ಣು ಮಗಳು, ವೈದ್ಯಕೀಯ ವಿದ್ಯಾರ್ಥಿಯಾಗಿದ್ದಂತಹ ಒಂದು ಹೆಣ್ಣು ಮಗಳು ಧರ್ಮಸ್ಥಳಕ್ಕೆ ಬಂದು ಕಾಣೆಯಾಗಿದ್ಲು. ಅವರ ತಾಯಿ ಈ ವಿಚಾರದ ಬಗ್ಗೆ ಮಾತನಾಡಲು ಅಥವಾ ಕೇಳಲಿಕ್ಕೆ ಬಂದಂತಹ ಸಂದರ್ಭದಲ್ಲಿ ಹಲ್ಲೆ ಮಾಡಿ ಮೂರು ತಿಂಗಳ ಕಾಲ ಕೋಮಾ ಪರಿಸ್ಥಿತಿಯಲ್ಲಿದ್ದರು. ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮತ್ತೆ ನನ್ನ ಮಗಳನ್ನು ವಿಧಿವಿಧಾನಗಳನ್ನು ಪೂರ್ತಿಯಾಗಿಸ್ಲಿಕ್ಕೋಸ್ಕರ ಬಾಡಿಯನ್ನಾದರೂ ಕೊಡಿ ಅಂತ ಕೇಳ್ಕೊಳ್ತಿದ್ದಾರೆ. ಆ ಒಂದು ವಿಚಾರದ ಬಗ್ಗೆ ಮಾ ಇದು ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ರು ಎಸ್ ಪಿ ಅವರಿಗೆ. ಇವೆಲ್ಲವನ್ನ ಪರಿಗಣಿಸಿ ಇವತ್ತು ಎಸ್ I T ತನಿಖೆಗೆ ಆದೇಶ ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನಾಪತ್ತೆಯಾದ ಮಹಿಳೆಯರು, ವಿದ್ಯಾರ್ಥಿನಿಯರು, ಅಸ್ವಾಭಾವಿಕ ಸಾವು, ಕೊಲೆ ಹಾಗೂ ಅತ್ಯಾಚಾರ ಪ್ರಕರಣಗಳ ಬಗ್ಗೆ ನಿಷ್ಪಕ್ಷಪಾತ ತನಿಖೆ ನಡೆಸಲು ಎಸ್ I T ರಚಿಸುವಂತೆ ಆಯೋಗ ಶಿಫಾರಸು ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಒಳಾಡಳಿತ ಇಲಾಖೆಯು ವಿಶೇಷ ತನಿಖಾ ತಂಡವನ್ನು ರಚಿಸಿ ಆದೇಶ ಮಾಡಿದೆ. ಅಂದರೆ ಏನು ಕೋರಿಕೆ ಇತ್ತು, ಸಾಕ್ಷಿದಾರರ ಪರ ವಕೀಲರು ಏನು ಕೋ ಕೋರಿಕೆಯನ್ನು ಇಟ್ಟುಕೊಂಡಿದ್ರು, ಆ ಒಂದು ವಿಚಾರದ ಬಗ್ಗೆ ಸ ರಾಜ್ಯ ಸರ್ಕಾರ ಗಂಭೀರವಾಗಿ ವಿಚಾರವನ್ನು ತೆಗೆದುಕೊಂಡಿದೆ. ಅಂದರೆ ತನಿಖಾ ತಂಡದಲ್ಲಿ ಯಾರ್ಯಾರಿದ್ದಾರೆ ಅನ್ನೋದನ್ನು ನೋಡೋಣ. ಎಸ್ I T ತಂಡವು ಪೊಲೀಸ್ ಮಹಾನಿರ್ದೇಶಕ ಅಂದರೆ ಆಂತರಿಕ ಭದ್ರತಾ ವಿಭಾಗ ಡಾಕ್ಟರ್ ಪ್ರಣವ್ ಮೋಹಂತಿ ಅವರ ನೇತೃತ್ವದಲ್ಲಿ ಕಾರ್ಯ ಕಾರ್ಯನಿರ್ವಹಿಸಲಿಕ್ಕಿದೆ. ತಂಡದ ಸದಸ್ಯರಾಗಿ ನೇಮಕಾತಿ ವಿಭಾಗದ D I G M N Anucheth, Bengaluru Nagar C A R ಕೇಂದ್ರ ಸ್ಥಾನದ ಡಿ ಸಿ ಪಿ ಶ್ರೀಮತಿ ಸೌಮ್ಯಲತಾ ಹಾಗೂ ಆಂತರಿಕ ಭದ್ರತಾ ವಿಭಾಗದ ಎಸ್ ಪಿ ಜಿತೇಂದ್ರ ಕುಮಾರ್ ಜಿತೇಂದ್ರ ಕುಮಾರ್ ದಯಾಮ ಅವರನ್ನು ಕೂಡ ಈ ಒಂದು ಜೊತೆಯಲ್ಲಿ ಸೇರಿಸಿಕೊಂಡಿದ್ದಾರೆ. ಅಂದರೆ ನಾಲ್ವರು ದಕ್ಷ ಅಧಿಕಾರಿಗಳನ್ನೊಳಗೊಂಡಂತಹ ಒಂದು ತಂಡ. ಬಹುತೇಕ ಏನು ಈ ಒಂದು ವಿಚಾರದ ಬಗ್ಗೆ ಒಂದು ಮುಗುಳುನಗೆ ಬರುವಂತಹ ಸಂದರ್ಭ ಒದಗಿ ಬಂದಂತಾಗಿದೆ. ಅಂದರೆ ಈ ಒಂದು ತನಿಖೆ ನೇರವಾಗಿ ಸಾಗಿದ್ದಲ್ಲಿ ಯಾವುದೇ ಅಡೆತಡೆಗಳು ಯಾವುದೇ ರಾಜ್ಯ ಸರ್ಕಾರದಿಂದ ಅಥವಾ ಇನ್ನಿತರ ಪ್ರಬಲ ವ್ಯಕ್ತಿಗಳಿಂದ ಯಾವುದೇ ಒತ್ತಡ ಬರದೆ ಹೋದಲ್ಲಿ ಈ ವಿಚಾರಕ್ಕೆ ತಾರ್ಕಿಕ ಅಂತ್ಯ ಕಾಣುವಂತಹ ದಿವಸಗಳು ಇನ್ನು ಬೆರಳೆಣಿಕೆ ದಿವಸಗಳಾಗಿ ಮಾರ್ಪಾಡಾಗಲಿಕ್ಕಿದೆ. ಎಸ್ I T ಅಧಿಕಾರದ ವ್ಯಾಪ್ತಿ ಎಲ್ಲಿಯವರೆಗೆ ಇರುತ್ತೆ ಅನ್ನೋದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಇತ್ತೀಚೆಗೆ ದಾಖಲಾದ ಪ್ರಕರಣ ಸೇರಿದಂತೆ ಈ ಸಂಬಂಧ ರಾಜ್ಯ ರಾಜ್ಯದ ಯಾವುದೇ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ಅಥವಾ ಇನ್ನು ಮುಂದೆ ದಾಖಲಾಗಬಹುದಾದಂತಹ ಎಲ್ಲ ಪ್ರಕರಣಗಳ ತನಿಖೆಯನ್ನು ಎಸ್ I ಟಿಗೆ ವಹಿಸಲಾಗಿದೆ. ಅಂದರೆ ಇದುವರೆಗೆ ದಾಖಲಾಗಿರುವ ಮತ್ತು ಇನ್ನು ಇಂತಹ ಈ ಒಂದು ವಿಚಾರದಲ್ಲಿ ಎಲ್ಲೆಲ್ಲ ದಾಖಲಾಗುತ್ತೆ ಆ ಎಲ್ಲ ತನಿಖೆಗಳು ಎಸ್ I ಟಿಯೇ ಮಾಡುತ್ತೆ. ತನಿಖೆಗೆ ಬೇಕಾದ ಹೆಚ್ಚುವರಿ ಸಿಬ್ಬಂದಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಕಚೇರಿಯ ಸಂಪನ್ಮೂಲಗಳನ್ನು ಬಳಸಿಕೊಳ್ಳಲು ತಂಡಕ್ಕೆ ಅಧಿಕಾರವನ್ನು ನೀಡಲಾಗಿದೆ. ತಂಡವು ತನ್ನ ತನಿಖಾ ಪ್ರಗತಿಯನ್ನು ನಿಯಮಿತವಾಗಿ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ D G I G P var D G I G ಪಿಗೆ ವರದಿ ಮಾಡಲಿದ್ದು, ಅಂತಿಮ ವರದಿಯನ್ನು ಶೀಘ್ರವಾಗಿ ಸರ್ಕಾರಕ್ಕೆ ಸಲ್ಲಿಸಲಿದೆ ಅಂತ ಸರ್ಕಾರದ ಆದೇಶದಲ್ಲಿ ಸ್ಪಷ್ಟಪಡಿಸಲಾಗಿದೆ. ಬಹು ಬಹಳಷ್ಟು ದಿನದಿಂದ ಅಂದರೆ ಈ ಒಂದು ಸಾಕ್ಷಿದಾರ ಯಾವತ್ತು ಪ್ರತ್ಯಕ್ಷಗೊಂಡ, ಈ ಸಾಕ್ಷಿದಾರ ಯಾವತ್ತು ವಕೀಲರ ಕೈಯಲ್ಲಿ ತನ್ನ ಈ ಒಂದು ಕೋರಿಕೆಯನ್ನು ಪ್ರಸ್ತುತಪಡಿಸಿದ, ವಕೀಲರು ಯಾವತ್ತು ಈ ಒಂದು ವಿಚಾರವಾಗಿ ತಮ್ಮ ಗುರಿಯನ್ನು ಹಿಡಿದುಕೊಂಡು ಮಂಗಳೂರಿಗೆ ಬಂದರು, ಎಸ್ ಪಿಯನ್ನು ಭೇಟಿಯಾದರು. ಮಾತ್ರವಲ್ಲ, ನಂತರ ಆ ಒಂದು ಸಾಕ್ಷಿದಾರನನ್ನೇ ಹಿಡ್ಕೊಂಡು ಬೆಳ್ತಂಗಡಿ ನ್ಯಾಯಾಧೀಶರ ಮುಂದೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ದಾಖಲಿಸಿದರು. ನಂತರ ಈ ಒಂದು ಮಹಜರು ಪ್ರಕ್ರಿಯೆಗೆ ಬಂದಂತಹ ಸಂದರ್ಭ ಕೂಡ ಒಂದು ಒಂದೂವರೆ ಗಂಟೆ ಕಾದು ಮರಳುವಂತಹ ಪಸ್ ಪರಿಸ್ಥಿತಿ ಕೂಡ ಎದುರಾಯಿತು. ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸಿ ಇವತ್ತು ಎಸ್ I T ತನಿಖೆ ಎನ್ನುವಂತಹ ಒಂದು ಆಶಾದಾಯಕ ಬೆಳವಣಿಗೆ ನಡೀತಾ ಇದೆ. ಎಲ್ಲರಿಗೂ ಈ ಒಂದು ವಿಚಾರದ ಬಗ್ಗೆ ಸಂತೋಷವೇ ಇದೆ. ಆದರೆ ನಾವು ಈ ಒಂದು ತನಿಖೆ ಎಷ್ಟರ ಮಟ್ಟಿಗೆ ಸುಖಾಂತ್ಯವಾಗಿ ನಡೆಯಬಹುದು, ಯಾವುದೇ ಒತ್ತಡಗಳಿಲ್ಲದೆ, ಯಾವ ರೀತಿಯಲ್ಲೆಲ್ಲ ಈ ತನಿಖೆಗೆ ಒತ್ತಡಗಳು ಬರುವಂತಹ ಹಾದಿಗಳಿವೆ ಅವೆಲ್ಲವನ್ನು ಮುಚ್ಚುವಂತಹ ಪ್ರಯತ್ನವನ್ನು ಕೂಡ ಇವತ್ತು ರಾಜ್ಯ ಸರ್ಕಾರ ಮಾಡಬೇಕಿದೆ. ಎಲ್ಲ ನಾಯಕರು ಅಂದರೆ ನಿಷ್ಪಕ್ಷಪಾತವಾಗಿ ಯಾರೇ ಆಗಿರಲಿ, ಈ ಒಂದು ವಿಚಾರದಲ್ಲಿ ಯಾರೇ ಇನ್ವಾಲ್ವ್ಮೆಂಟ್ ಇದ್ದರೂ ಅವರನ್ನು ಹೆಡೆಮುರಿ ಕಟ್ಟುವಂತಹ ಪ್ರಯತ್ನವನ್ನು ಈ ಒಂದು ಎಸ್ I ಟಿಯ ನಾಲ್ಕು ದಕ್ಷ ಅಧಿಕಾರಿಗಳು ಮಾಡುವಂತಹ ಪ್ರಯತ್ನಗಳು ಇವತ್ತು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳಿಕ್ಕಿದೆ. ಯಾವುದೇ ಕ್ಷಣದಲ್ಲೂ ಯಾವುದೇ ಆಫರ್ ಕೂಡ ಬರ್ಬೋದು. ಅಂದರೆ ನಾವಿವತ್ತು ಸುಪ್ರೀಂ ಕೋರ್ಟ್ ವಕೀಲರಾದಂತಹ ಜಗದೀಶ್ ಅವರ ಮಾತುಗಳನ್ನು ಕೇಳ್ತೇವೆ. ದಿನನಿತ್ಯ ಅವರು ಈ ವಿಚಾರದ ಬಗ್ಗೆ ಸ ರಾಜ್ಯ ಸರ್ಕಾರವನ್ನು ಅಥವಾ ಈ ಒಂದು ಏನು ವ್ಯವಸ್ಥೆಯಲ್ಲಿ ಯಾರೆಲ್ಲ ಭ್ರಷ್ಟರಾಗಿದ್ದಾರೋ ಅವರ ವಿರುದ್ಧವಾಗಿ ತನ್ನ ಏನೆಲ್ಲ ಮಾತಾಡೋಕ್ಕಾಗುತ್ತೆ ನಿರ್ದಾಕ್ಷಿಣ್ಯವಾದಂತಹ ಮಾತುಗಳನ್ನು ಆಡ್ತಾರೆ. ಆದರೂ ಈ ವಿಚಾರವು ರಾಜ್ಯ ಸರ್ಕಾರಕ್ಕೆ ಇದುವರೆಗೂ ತಲುಪದೇ ಇರುವಂತಹದ್ದು. ಯಾಕಂತಂದರೆ ಹನ್ನೆರಡು ಸಾವಿರ ಕೋಟಿಯ ದೊಡ್ಡ ಹಗರಣ ಆಗಿದೆ ಅಂತ ಬ್ರೇಕಿಂಗ್ ಮಾಹಿತಿಯನ್ನು ಕೊಟ್ಟಿದ್ದರು, ಸ್ಫೋಟಕ ಮಾಹಿತಿಯನ್ನು ಕೊಟ್ಟಿದ್ದರು. ಅಂದರೆ ಧರ್ಮಸ್ಥಳದಿಂದ ಯಾರು ಈ ಒಂದು ವ್ಯವಸ್ಥೆಗೆ ವಿರುದ್ಧವಾಗಿ ನಡೀತಾ ಇದ್ದಾರೆ ಅವರು ಇಷ್ಟು ಸಾವಿರ ಕೋಟಿ ಕೊಟ್ಟು ತನಿಖಾಧಿಕಾರಿಗಳನ್ನು ಕಬಳಿಸಿಕೊಂಡಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು ಕೊಟ್ಟಿದ್ದರು. ಸೊ ಇವೆಲ್ಲವನ್ನು ಗಂಭೀರವಾಗಿ ಪರಿಗಣಿಸಿಕೊಳ್ಬೇಕು. ಯಾಕಂತಂದರೆ ಮುಂದಿನ ದಿವಸಗಳಲ್ಲಿ ಇನ್ನಷ್ಟು ವಿಚಾರಗಳು ಹೊರಬರುವಂತಹ ಸಾಧ್ಯತೆ ಇದೆ. ಎಲ್ಲ ಅಪ್ಡೇಟ್ಗಳನ್ನು ನಾವು ನಿಮ್ಮ ಮುಂದೆ ತರುವಲ್ಲಿ ಯಾವುದೇ ದಾಕ್ಷಿಣ್ಯವನ್ನು ತೋರುವುದಿಲ್ಲ. ಖಂಡಿತವಾಗಿಯೂ ಎಲ್ಲ ಅಪ್ಡೇಟ್ಗಳಿಗಾಗಿ ಈ ಒಂದು ಪೇಜನ್ನು ಫಾಲೋ ಮಾಡ್ತಾ ಇರಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.